ತಲೆ ತುಂಬ ಬಿಳಿ ಕೂದಲಾಗ್ತಿದ್ಯಾ? ಕೆಮಿಕಲ್ ಕಲರ್ ಬಳಸಿ ಇನ್ಫೆಕ್ಷನ್ ಆಗ್ತಿದ್ಯಾ? ತಲೆ ಕೆಡ್ಸ್ಕೋಬೇಡಿ. ನಮ್ಮ ಹತ್ರ ಇರೋ ನ್ಯಾಚುರಲ್ ಹೆನ್ನ ಮತ್ತು ಇಂಡಿಗೋ ಯೂಸ್ ಮಾಡಿ ನ್ಯಾಚುರಲ್ ಆಗಿ ನಿಮ್ಮ ಕೂದಲನ್ನ ಕಪ್ಪು ಮಾಡ್ಕೊಳ್ಳಿ. ನಮಸ್ತೆ ಸರ್, ನಮ್ಮ ಹೆಸರು ವಿಶ್ವಾಸ್ ಅಂತ, VishwaRaksha ಹರ್ಬಲ್ ಪೌಡರ್ಸಿಂದ ಮಾತಾಡ್ತಾ ಇದ್ದೀವಿ. VishwaRaksha ಹರ್ಬಲ್ ಪೌಡರ್ಸಲ್ಲಿ ಮ್ಯಾನುಫ್ಯಾಕ್ಚರ್ ಆಗುವಂಥ ನ್ಯಾಚುರಲ್ ಹೆನ್ನ ಪೌಡ್ರು ಮತ್ತು ಇಂಡಿಗೋ ಪೌಡ್ರು ಇವೆರಡನ್ನೂ ಬಳಸಿ ನ್ಯಾಚುರಲ್ ಆಗಿ ಹೇರ್ ಕಲರ್ ಮಾಡೋದು ಅನ್ನೋದು ನಿಮಗೆ ತೋರಿಸ್ಕೊಡ್ತೇನೆ. ಕೊನೆವರೆಗೂ ವಿಡಿಯೋ ನೋಡಿ, ಮಿಸ್ ಮಾಡಬೇಡಿ. ಸರ್ ಏನಿಲ್ಲ, ಇದು ಹೆನ್ನ ಲೀವ್ಸ್ ಇದೆಯಲ್ಲ, ಇದು ನೋಡಿ, ಇದು ಹೆನ್ನ ಲೀವ್ಸು. ಇದು ಬ್ಲೆಂಡ್ ಮಾಡಿಬಿಟ್ಟು ಪೌಡ್ರ್ ಮಾಡಿದ್ರೆ ಗೋರಂಟಿ ಪೌಡ್ರ್ ಆಗ್ತಾ ಆಗುತ್ತೆ. ಕಂಪೆಲೆ ಪುಡಿ ಅಂತಲೂ ಕರೀತಾರೆ. ಇನ್ನೊಂದು ಬಂದ್ಬಿಟ್ಟು ಇಂಡಿಗೋ ಪೌಡರು. ಇಂಡಿಗೋ ಪೌಡ್ರು ಅಷ್ಟೇ, ಇಂಡಿಗೋ ಲೀವ್ಸಿಂದ ಮಾಡುವಂಥದ್ದು. ಎಲ್ರಿಗೂ ಮೇನ್ ಪ್ರಾಬ್ಲಮ್ ಆಗಿರೋಂಥದ್ದು ಏನಂದರೆ, ಸರ್ ಕೆಮಿಕಲ್ ಬಿಟ್ಟು ನ್ಯಾಚುರಲ್ ಆಗಿ ಹೇರ್ ಕಲರ್ ಏನಾದರೂ ಮಾಡ್ಕೊಳ್ಬೋದಾ ಅಂತ ಕೇಳ್ತೀರಾ. ಕೆಮಿಕಲ್ ಹೇರ್ ಕಲರ್ ಯೂಸ್ ಮಾಡೋದ್ರಿಂದ ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ, ಅಮೋನಿಯಾ ಇರುತ್ತೆ, ಪಿ ಪಿ ಡಿ ಇರುತ್ತೆ, ರೆಸಸನಾಲ್ ಇರುತ್ತೆ, ಎಚ್ ಟು ಓ ಟು ಇರುತ್ತೆ, ಮತ್ತು ನಿಮಗೆ ಪ್ಯಾರಾಬಿನ್ ಇರುತ್ತೆ. ಮತ್ತು ಇವೆಲ್ಲ ಏನು ಮಾಡುತ್ತೆ ಅಂದರೆ, ನಿಮ್ಮ ನ್ಯಾಚುರಲ್ ಪ್ರೋಟೀನ್ ಏನಿರುತ್ತೆ ಕೂದಲಲ್ಲಿ ಅದನ್ನು ರಿಮೂವ್ ಮಾಡುತ್ತೆ. ಫಸ್ಟು ಈ ಪೈಂಟ್ಗೆ, ಗೋಡೆಗೆ ಪೈಂಟ್ ಹೊಡಿಬೇಕಾದ್ರೆ ಏನಾಗುತ್ತೆ, ಚಕ್ಕೆ ಚಕ್ಕೆ ತೆಗೆದ್ಬಿಟ್ಟು ಆಮೇಲೆ ಮೆತ್ತತ್ತಾರಲ್ಲ, ಹಾಗೆ ನಿಮ್ಮ ಒರಿಜಿನಲ್ ಏನಿರುತ್ತೆ ಮೆಲನಿನ್ ಕಂಟೆಂಟಲ್ಲಿ ಪ್ರೊಡಕ್ಷನ್ ಆಗುವಂಥ ಬ್ಲಾಕ್ ಅನ್ನೋದು ಅದನ್ನು ರಿಮೂವ್ ಮಾಡಿಬಿಡುತ್ತೆ ಫಸ್ಟು. ಅದೇ ಏನಾಗುತ್ತೆ, ಪ್ರೋಟೀನ್ ಕಂಟೆಂಟ್ ತೆಗೆದ್ಬಿಟ್ಟು ನ್ಯಾಚುರಲ್ ಕಲರ್ ಆರ್ಟಿಫಿಷಿಯಲ್ ಕಲರ್ನ ಅದು ಪೇಸ್ಟ್ ಮಾಡುತ್ತೆ. ಅದು ಲಾಂಗ್ ಟೈಮ್ ಇರಬೇಕು ಅಂತ ಏನು ಮಾಡ್ತಾರೆ, ಮತ್ತು ಆ ರೆಸಸನಾಲ್ ಅಂತ ಪಿ ಪಿ ಡಿ ಅಂತ ಅವೆಲ್ಲ ಹಾಕ್ತಾರೆ. ಅವಾಗ ಏನಾಗುತ್ತೆ, ನಿಮಗೆ ಅದು ಇನ್ಫೆಕ್ಷನ್ಸ್ ತರುತ್ತೆ, ಇರಿಟೇಷನ್ಸ್ ಆಗುತ್ತೆ, ಸ್ಕಿನ್ ಸ್ಕಿನ್ ಅಲರ್ಜಿಸ್ ಆಗುತ್ತೆ, ಬ್ಲಾಡ್ ಕ್ಯಾನ್ಸರ್ ಅನ್ನೋ ಒಂದು ಮಾರಕ ಕಾಯಿಲೆ ಕೂಡ ಬರೋ ಅಂತ ಚಾನ್ಸಸ್ ಇದೆ. ನೀವು ಬಾರ್ಬರ್ ಶಾಪ್ಗಳಲ್ಲಿ ರೆಗ್ಯುಲರ್ ಯೂಸ್ ಮಾಡೋರಿಗೆ ಆ ಥರ ಕಾಯಿಲೆಗಳು ಬರ್ತಿದೆ ಅಂತ ಮೆಡಿಕಲ್ ರಿಪೋರ್ಟ್ಸ್ ಕೆಲವೊಂದು ಹೇಳ್ತಿದ್ದಾವೆ. ಅದಕ್ಕಾಗಿ ಕೆಮಿಕಲ್ ಬಿಟ್ಟು ನ್ಯಾಚುರಲ್ ಆಗಿ ಹೇರ್ ಕಲರ್ ಮಾಡೋಕ್ಕೆ ಪ್ರಕೃತಿಲಿ ಸಿಗೋದು ಎರಡೇ, ಒಂದು ಹೆನ್ನ ಮತ್ತು ಇಂಡಿಗೋ. ಇವೆರಡನ್ನೂ ನಮ್ಮ ಅಜ್ಜಿಗೆ ಬಳಸ್ಬಿಟ್ಟು ನಿಮಗೆ ತೋರಿಸ್ಕೊಡ್ತೇನೆ. ಫಸ್ಟ್ ನೋಡಿ ಈಗ ಯಾವ ರೀತಿ ಇದೆ ಅದು ಅವ್ರ ಕಲರ್ ಹೇರ್ ಕಲರ್ ಅಂತ. ಆಮೇಲೆ ಕೊನೆಗೆ ನಿಮಗೆ ತೋರಿಸ್ತೀನಿ ಅಪ್ಲೈ ಮಾಡಿದ್ಮೇಲೆ ಹೇಗೆ ಬರುತ್ತೆ ಅಂತ. ನೋಡಿ ಇವ್ರ ಕೂದಲು ಇವಾಗ ಎಷ್ಟು ವೈಟಿಗಿದೆ. ಮತ್ತು ಗಿಡ ನಮ್ಗೆ ನಾವು ಮ್ಯಾನುಫ್ಯಾಕ್ಚರ್ ಮಾಡುವಂತಹ ಹೆನ್ನ ಮತ್ತು ಇಂಡಿಗೋ ಏನು ಗಿಡಮೂಲಿಕೆ ಯೂಸ್ ಮಾಡಿ ಮಾಡುವಂಥದ್ದು, ಅದನ್ನು ಬಳಸ್ಬಿಟ್ಟು ಯಾವ ರೀತಿ ಬ್ಲಾಕ್ ಮಾಡ್ಕೊಳ್ಳೋವಂಥದ್ದು ಕೂದಲು ನಾನು ತೋರಿಸ್ಕೊಡ್ತೇನೆ. ಕೂದಲಿಗೆ layer by layer layer by layer henna ಪೇಸ್ಟ್ನ apply ಮಾಡ್ತಾ ಹೋಗಬೇಕು. ಅವಾಗ ನಿಮಗೆ ಕೂದಲು ಕೆಂಪಾಗ್ತಾ ಹೋಗುತ್ತೆ. ಕೆಂಪು ಆದಮೇಲೆ ನೆಕ್ಸ್ಟ್ ಇಂಡಿಗೋ ಪೌಡ್ರು ಅಪ್ಲೈ ಮಾಡ್ಕೊಳೋದು, ಆ ಪ್ರೊಸೆಸ್ಸು ತೋರಿಸ್ತಾನೆ. ಗೋರಂಟಿ ಪೌಡ್ರ್ ಹಚ್ಚಿದ ಮೇಲೆ ತಲೆ ಸ್ನಾನ ಮಾಡಬೇಕಾದ್ರೆ ಯಾವುದೇ ಕಾರಣಕ್ಕೂ ಸೀಗೆಕಾಯಿ ಆಗಲಿ ಸೋಪು ಶಾಂಪು ಆಗಲಿ ಬಳಸಬಾರ್ದು. ಅವತ್ತಿನ ದಿನ ಜಸ್ಟ್ ಬರೇ ವಾಟ್ರಲ್ಲಿ ನೀವು ವಾಶ್ ಮಾಡಬೇಕು. ರಾತ್ರಿ ನೆನೆಸಿಟ್ಟಿರೋ ಮೆಹಂದಿ ಪೌಡ್ರನ್ನ ಗೋರಂಟಿ ಪೌಡ್ರನ್ನ ತಲೆಗೆ ಹಚ್ಬಿಟ್ಟು ಟೂ ಅವರ್ಸ್ ಬಿಟ್ಟು ಆಮೇಲೆ ಹೇರ್ ವಾಶ್ ಮಾಡಿದ್ಮೇಲೆ ಬರೇ ನೀರಲ್ಲಿ ನೋಡಿ ಎಷ್ಟು ಕೆಂಪಾಗಿದೆ ಕೂದಲೆಲ್ಲ, ಲೇಯರ್ ಬೈ ಲೇಯರು ಎಲ್ಲಾನು ಕೆಂಪು ಕನ್ ಕನ್ವರ್ಟ್ ಆಗಿಬಿಟ್ಟಿದೆ. ಡಿಫ್ರೆನ್ಸ್ ಇಷ್ಟೇ, ಎನ್ನ ಪೌಡ್ರನ್ನ ನೈಟು ನೆನೆಸಿಡಬೇಕು, ಇದನ್ನು ಇಂಡಿಗೋ ಪೌಡ್ರನ್ನ ಯಾವುದೇ ಕಾರಣಕ್ಕೂ ನೆನೆಸಬಾರ್ದು. ನೀವು ಯಾವಾಗ ಹಚ್ಕೊಳ್ತೀರೋ ಅವಾಗ ಐದು ನಿಮಿಷದ ಮುಂಚೆ ಕಲಿಸ್ಬಿಟ್ಟು ಇಮಿಡಿಯೇಟಾಗಿ ತಲೆಗೆ ಹಚ್ಚಬೇಕು. ನೋಡಿ ಇವಾಗ ಮೆಹಂದಿ ಪೌಡ್ರ್ ಆಯ್ತಲ್ಲ, ಇವಾಗ ಇಂಡಿಗೋ ಪೌಡ್ರ್ ಹಚ್ಚುತ್ತಾ ಇದ್ದೀವಿ. ಎಲ್ಲರೂ ಏನು ಹೇಳ್ಕೊಳ್ತಾರೆ, ಇಂಡಿಗೋ ಪೌಡ್ರ್ ಅಂದಿದ ತಕ್ಷಣ ನಿಮಗೆ ಅದೇನು ಕೆಮಿಕಲ್ಲ ಸರ್ ಅಂತ ಕೇಳ್ತಾರೆ. ಕೆಮಿಕಲ್ ಅಲ್ಲ, ಇಂಡಿಗೋ ಅಂದರೆ ನೀಲಿ ಎಲೆ ಅಂತ ಕರೀತಾರೆ ಕನ್ನಡದಲ್ಲಿ. ಈ ನೀಲಿ ಎಲೆನ ಪೌಡ್ರ್ ಮಾಡಿದ್ರೇ ಆ ಇಂಡಿಗೋ ಪೌಡ್ರ್ ಆಗುವಂಥದ್ದು. ಸರ್ ಬರೇ ಇಂಡಿಗೋ ಪೌಡ್ರ್ ಬೇಕಿರೋ ಹಚ್ಕೋಬೋದು. ಕಲರ್ ಕ್ಲಾರಿಟಿ ಚೆನ್ನಾಗಿ ಬರಬೇಕು ಅಂದರೆ ಮೆಹಂದಿ ಪೌಡ್ರು ಮತ್ತು ಇಂಡಿಗೋ ಪೌಡ್ರ್ ಎರಡು ಕಾಂಬಿನೇಷನಲ್ಲಿ ಹಚ್ಕೊಂಡ್ರೆ ಚೆನ್ನಾಗಿ ಕಲರ್ ಬರುತ್ತೆ. ಇಲ್ಲ ಬರೇ ನಂಗೆ ಅಲ್ಲಲ್ಲಿ ಒಂದೊಂದು ಬಿಳಿ ಕೂದಲಿದೆ, ಬರೇ ಇಂಡಿಗೋ ಪೌಡ್ರ್ ಹಾಕ್ತೀನಿ ಅಂದರೂ ಹಾಕ್ಬೋದು.
ವಾರಕ್ಕೊಂದ್ಸಲಿ ಎರಡು ಸಲ ಹಾಕೋದ್ರಿಂದ ಕಲರ್ ಚೆನ್ನಾಗಿ ತೊಗೊಂಡು ನ್ಯಾಚುರಲ್ ಆಗಿ ಕೂದಲು ಅದು ಚೆನ್ನಾಗಿ ನ್ಯಾಚುರಲ್ ಆಗಿ ಬ್ಲ್ಯಾಕ್ ಆಗಿಬಿಡುತ್ತೆ. ನೀವು ಸ್ಕ್ರೀನ್ ಮೇಲೆ ಡಿಫ್ರೆನ್ಸ್ ನೋಡ್ತಿರ್ಬೋದು. ಏನು ಕಲರ್ ಹಚ್ಚೋಕ್ಕಿಂತ ಮುಂಚೆ ಎಷ್ಟು ವೈಟಿಗಿತ್ತು, ಮೆಹಂದಿ ಹಚ್ಚಿದ ಮೇಲೆ ಹೇಗೆ ಕೆಂಪಾಯಿತು, ಇಂಡಿಗೋ ಹಚ್ಚಿದ ಮೇಲೆ ಯಾವ ರೀತಿ ಡಾರ್ಕ್ ಆಗಿದೆ ಗೊತ್ತಾಗ್ತದೆ. ನಾಳೆಗೆ ಇದು ಇನ್ನೂ ಡಾರ್ಕ್ ಆಗುತ್ತೆ. ಇವಾಗ ಜಸ್ಟ್ ಇವಾಗ ವಾಶ್ ಮಾಡಿದ್ದಾರೆ, ನಾಳೆಗೆ ಇನ್ನೂ ಡಾರ್ಕ್ ಬರುತ್ತೆ ಇದು. ವಾರಕ್ಕೊಂದ್ಸಲಿ ಈ ಥರ ಆಗ್ತಾ ಬಂದರೆ ಕಲರ್ ನ್ಯಾಚುರಲ್ ಆಗಿ ಬ್ಲ್ಯಾಕ್ ಆಗುತ್ತೆ. ಅದೇ ಆಮೇಲೆ ಫುಲ್ ಬ್ಲ್ಯಾಕ್ ಆದಮೇಲೆ ನೀವು ಹದಿನೈದು ದಿನಕ್ಕೊಂದ್ಸಲಿ ಬಳಸ್ತಾ ಬಂದರೂ ಸಾಕಾಗುತ್ತೆ. ಬಟ್ ಈ ಥರ ಬಳಸೋದ್ರಿಂದ ನ್ಯಾಚುರಲ್ ಆಗಿ ನಿಮಗೆ ಡ್ಯಾಂಡ್ರಫ್ ಕಮ್ಮಿ ಆಗುತ್ತೆ, ಬಾಡಿ ಹೀಟ್ ಕೂಲ್ ಆಗುತ್ತೆ, ಹೇರ್ ಗ್ರೋತಿಗೆ ಚೆನ್ನಾಗಾಗುತ್ತೆ, ಸ್ಕಾಲ್ಪ್ ಹೆಲ್ತ್ ಇಂಪ್ರೂವ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ನ್ಯಾಚುರಲ್ ಆಗಿ. ಸರ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಕಾಲು ಕೆ ಜಿ ಪ್ಯಾಕೆಟ್ ಬಂದು ಸೆವೆಂಟಿ ನೈನ್ ಇದೆ. ಬಲ್ಕ್ ತೊಗೊಂಡಾಗ ನಿಮಗೆ ಕಮ್ಮಿ ಆಗುತ್ತೆ. ವೆಬ್ಸೈಟಲ್ಲಿದೆ, ನೀವು ಚೆಕ್ ಮಾಡ್ಬೋದು. ಸರ್ ಏನಿಲ್ಲ, ಜಸ್ಟ್ ಈ ನಂಬರಿಗೆ ನಾವು ಏನು ಕೊಟ್ಟಿದ್ದೀವಲ್ಲ ಸ್ಕ್ರೀನ್ ಮೇಲೆ ನಂಬರಿಗೆ, ಈ ನಂಬರಿಗೆ ವಾಟ್ಸಪ್ ಮಾಡಿದ್ರೆ ವಿಡಿಯೋ ಸಮೇತ ನಿಮಗೆಲ್ಲ ಇನ್ಫಾರ್ಮೇಷನ್ ಬಂದ್ಬಿಡುತ್ತೆ. ಜಸ್ಟ್ ಹಾಯ್ ಅಂತ ಹಾಕ್ಬೇಕು ಅಷ್ಟೇ ವಾಟ್ಸಪ್ಪಿಗೆ.